ಕನ್ನಡ ಚಿತ್ರರಂಗದ ಬಾನಂಗಳದಲ್ಲಿ ಬೆಳಗಿದ ಧ್ರುವತಾರೆ, ಅಭಿಮಾನಿಗಳನ್ನೇ ದೇವ್ರು ಅಂದ ದೇವತಾ ಮನುಷ್ಯ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಗಂಧದ ಗುಡಿಯ ಬಾನಂಗಳದಲ್ಲಿ ಅರಳಿದ ಬಂಗಾರದ ಹೂ, ಬೇಡರ ಕಣ್ಣಪ್ಪನಾಗಿ ಬೆಳಗಿದ ಬಹದ್ದೂರ್ ಗಂಡು, ಸಂಪತ್ತಿಗೆ ಸವಾಲ್ ಹಾಕಿ ಬಡವರ ಬಂಧುವಾಗಿ ಕನ್ನಡ ಸಿನಿಮಾ ಪ್ರೇಮಿಗಳ ಜೀವನ ಚೈತ್ರವನ್ನಾಗಿಸಿದ ನಟ ಸಾರ್ವಭೌಮ, ಕನ್ನಡಿಗರ ಕಸ್ತೂರಿ ನಿವಾಸದ ಪರೋಪಕಾರಿ, ಮಣ್ಣಿನ ಮಗ, ಕಲಾವಿದರ ಕುಲಗೌರವ ಹೆಚ್ಚಿಸಿ ಚಲಿಸುವ ಮೋಡಗಳ ನಡುವೆ ಎರಡು ನಕ್ಷತ್ರಗಳಾಗಿ ಕಾಮನ ಬಿಲ್ಲಿನ ಹೊಸ ಬೆಳಕನ್ನ ಮೂಡಿಸಿ ವಸಂತಗೀತೆ ಹಾಡಿದ ಶಂಕರ್ ಗುರು, ಭಕ್ತ ಕುಂಬಾರನ ಭಾವಪರವಶತೆಯಲ್ಲಿ ಕನ್ನಡದ ಕುಲತಿಲಕ ಮಯೂರವರ್ಮನಾಗಿ ಮಿಂಚಿ ಶಿವಮೆಚ್ಚಿದ ಕಣ್ಣಪ್ಪನ ಭಾವಾಭಿನಯದಲ್ಲಿ ಮಂತ್ರಾಲಯ ಮಹಾತ್ಮೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಕಥೆಯನ್ನ ಹೇಳಿ ಶ್ರೀನಿವಾಸ ಕಲ್ಯಾಣದ ಭಕ್ತಿಯ ರೋಮಾಂಚನವನ್ನ ನೀಡಿದ ಬಂಗಾರದ ಮನುಷ್ಯ. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾ ಗಾಂಧಿನಗರದ ಭಾಗ್ಯದ ಬಾಗಿಲನ್ನ ತೆರೆದು ಅಭಿಮಾನಿಗಳಿಗೆ ಪ್ರೇಮದ ಕಾಣಿಕೆಯನ್ನ ಕೊಟ್ಟ ಪ್ರೇಮಮಯಿ. ತಾಯಿಯೇ ದೇವರು ಅಂದ ತಾಯಿಗೆ ತಕ್ಕ ಮಗ, ಕನ್ನಡದ ಜೇಮ್ಸ್ ಬಾಂಡ್ ಆಗಿ ಶಬ್ದವೇದಿಯಲ್ಲಿ ಬೆಳಗಿದ ಮೇಯರ್ ಮುತ್ತಣ್ಣ, ಕನ್ನಡಿಗರಿಗೆ ಒಂದು ಮುತ್ತಿನ ಕಥೆಯನ್ನ ಹೇಳಿದ ಕವಿರತ್ನ ಕಾಳಿದಾಸ. ಅನುರಾಗ ಸಂಗಮದಲ್ಲಿ ಕಂಡ ಅದೇ ಕಣ್ಣು ಜ್ವಾಲಾಮುಖಿಯಾಗಿ ಶ್ರುತಿ ಸೇರಿದಾಗ ಕನ್ನಡಿಗರು ಯಾರಿವನು ಅಂದ್ರು. ಭಾರತದ ಚಿತ್ರರಂಗದ ಇತಿಹಾಸದಲ್ಲೇ ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ಸೂಪರ್ ಸ್ಟಾರ್ ಅನ್ನುವ ಹೆಮ್ಮೆಯನ್ನ ಕನ್ನಡಿಗರಿಗೆ ಕೊಟ್ಟ ಕನ್ನಡ ಚಿತ್ರರಂಗದ ವರನಟ, ಗಾನಗಂಧರ್ವನಾಗಿ ಸಾವಿರಾರು ಹಾಡುಗಳಿಗೆ ಜೀವ ತುಂಬಿದ ಕನ್ನಡಕ್ಕೊಬ್ಬನೇ ರಾಜಕುಮಾರ. ಕನ್ನಡದ ವರನಟನ ಜನ್ಮದಿನ ಇವತ್ತು. ಡಾಕ್ಟರ್ ರಾಜ್ಕುಮಾರ್ ಇಲ್ಲದೇ ಇರಬಹುದು, ಆದರೆ ಅವರ ಸಿನಿಮಾಗಳು, ಸಿನಿಮಾಗಳಲ್ಲಿ ಅವರು ಸಮಾಜಕ್ಕೆ ನೀಡಿದ ಸಂದೇಶ ಎಲ್ಲಿಯೂ ಕೂಡ ಅಶ್ಲೀಲತೆಯ ಸ್ಪರ್ಶವಿಲ್ಲದ ಸದಭಿರುಚಿಯ ಸಿನಿಮಾಗಳ ಮೂಲಕ ಚಿತ್ರರಂಗವನ್ನು ಐದು ದಶಕಗಳ ಕಾಲ ಬೆಳಗಿದ ಅಣ್ಣ ಅವರು ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಅಜರಾಮರಾಗಿರ್ತಾರೆ ಅಲ್ವಾ?